ಇಂಟಿಮೇಷನ್ ಬಂತು, ಒಂದೇ ವಾರದಲ್ಲಿ ನೌಕರಿ ಆರ್ಡರ್ ಬಂತು. ಯಾಕಂದ್ರೆ ಇಡೀ ನಮ್ಮ ಇಡೀ ಸ್ಟೇಟಲ್ಲೇ ಎಲ್ಲ ಫುಲ್ ಖಾಲಿ ಇತ್ತು. ಇಡೀ ನಮ್ಮ ಆಪ್ಥಾಲ್ಮಿಕ್ ಸೆಕ್ಷನ್ಗೆ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಎಲ್ಲೂ ಖಾಲಿ ಇರಲಿಲ್ಲ, ಎಲ್ಲೂ ಎಲ್ಲ ಕಡೆ ವೇಕೆಂಟ್ ಇತ್ತು. ಸೊ ನಾವೇ ಸ್ಟೇಟಿಗೆ ಫಸ್ಟ್ ಅಪಾಯಿಂಟ್ಮೆಂಟು. ಹಾಗಾಗಿ ಎಲ್ಲ ತಾಲೂಕು ಸಹಿತ ಹಾಸ್ಪಿಟಲ್ ಖಾಲಿ ಇತ್ತು. ಮೊದಲನೇದಾಗಿ ಆ ಪ್ಲೇಸ್ ಬಂದೆ. ಅದ ನಂತರ 2.5 ವರ್ಷ ಅಲ್ಲಿ ಮುಗಿಸ್ಬಿಟ್ಟು ಇಮಿಡಿಯೇಟ್ ನಾನು ಟ್ರಾನ್ಸ್ಫರ್ ಆಗಿಬಿಟ್ಟು ನಮ್ಮ ಕ್ಷೇತ್ರ ಹೊಳಲ್ಕೆರೆ ಕ್ಷೇತ್ರಕ್ಕೆ ಬಂದೆ. ಅಲ್ಲಿ ನಾನು ನನ್ನ ಲೈಫನ್ನು, ವೃತ್ತಿ ಜೀವನವನ್ನು ಭಾಳ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಮ್ಮ ಜನಕ್ಕೆ ಸೇವೆ ಕೊಡಬೇಕಂದು ಅಲ್ಲಿ ನಾನು ವರ್ಗಾವಣೆ ತಗೊಂಡೆ. ವಿಧಿ ಆಟ ಗೊತ್ತಿಲ್ಲ, ಕೇವಲ 1.5 ವರ್ಷ 11 ತಿಂಗಳಲ್ಲಿ ನನಗೆ ವರ್ಗಾವಣೆ ಮತ್ತೆ ಜಗಳೂರಿಗಾಯಿತು. ಜಗಳೂರಿಗಾಯಿತು. ಅದು ಲೈಫ್ ಅಂಡ್ ಕೇಸಲ್ಲಿ ಟ್ರಾನ್ಸ್ಫರ್ ಆಗಿ ಬಂತು. ಅದು 28/6/1990 ಇಸ್ವಿಯಲ್ಲಿ. ನಾನು ಜಗಳೂರು ಅಂದ ತಕ್ಷಣ ನನಗೆ ಭಯ ಬಿದ್ದೆ. ಊರಲ್ಲಿ ನಾನೆಲ್ಲಿ, ನಮ್ಮನೆಯಲ್ಲಿ ಇಲ್ಲಿ ಹೆಂಗಪ್ಪ ಏನಪ್ಪ, ಡ್ರೈ ಏರಿಯಾ ಅಂತೆ ಏನೇನೋ ಕಲ್ಪನೆಗಳು ಜನ ಏನು ಹೇಳಿದ್ರು. ಸುಮಾರು 2 ತಿಂಗಳ ಕಾಲ ನಾನು ಇಲ್ಲಿ ಬಂದು ಅಪಾಯಿಂಟ್ ಆಗಿ ಆದರೂ ಸಹಿತ ನಾನು ಬಂದು ಜಾಯಿನ್ ಆಗಲಿಲ್ಲ. ಸೊ ನನಗೇನಾಯಿತು, ನಾನು ಅದು ಮುಂದೆ ಕೋರ್ಟ್ಗೆ ಹಾಕಿದ್ದೆ ಬರಬಾರ್ದು ಅಂತ. ಅದು ಕೋರ್ಟಲ್ಲಿ ಕೇಸ್ ಬಿದ್ದೋಯ್ತು. ಕೊನೆಗೆ ನನಗೆ ಜಗಳೂರೇ ಕಾಯಮಾಯಿತು. ಬಂದೆ ಸೊ ಇದಕ್ಕೆ ಜಗಳೂರಿಗೆ ನಾನು ನಮ್ಮೂರಿಂದ ಬಸ್ ಹತ್ಕೊಂಬಂದೆ. ಚಿತ್ರದುರ್ಗದಲ್ಲಿ ಬಸ್ ಹುಡುಕಿದೆ, ಬಸ್ ಹತ್ತಿದೆ. ಆ ಬಸ್ ಹತ್ತಿ ಜಗಳೂರು ಅಂತ ಬಂದರೆ ಇಡೀ ಕರ್ನಾಟಕದಾಗಿರೋ ಅರ್ಧ ಊರು ತೋರ್ಸಂಬಂತ ಬಸ್ಸು ಸ್ಟಾರ್ಟಿಂಗಲ್ಲಿ. ಅಷ್ಟು ಊರು ಅಡ್ಡ ಎಲ್ಲೈತಪ್ಪ ಜಗಳೂರು ಅಂತ, ಅದು ತುರ್ನೂರಂತೆ, ಯಾವ್ಯಾವ ಅಷ್ಟು ಅವಾಗೆಲ್ಲ ಹೆಂಗೆ ಹೆಂಗೋ ಬರ್ತಿದ್ವು. ಅಲ್ಲಿ ತಗೊಂಬಂದು ಬಿಸಾಕ್ತದೆ ನನ್ನ ಜಗಳೂರಿಗೆ. ಬಸ್ ಸ್ಟ್ಯಾಂಡಾಗ ಇಳಿತಿ, ಏನು ಗೊತ್ತಾಗ್ತಾ ಇಲ್ಲ. ಏನಪ್ಪ ವಿಧಿ ಇದ್ದಂಥ ಆಟ ಇಲ್ಲಿ ಬಂದು ಬೀಳ್ತಾ ಅಂದು ಬಂದೆ ಆಸ್ಪತ್ರೆಗೆ. ಫಸ್ಟಿಗೆ ಮೊದಲೆಲ್ಲ ಈ ಬಾಟ್ಲಿ ಒಳಗೆ ಮಿಕ್ಸರ್ ಹಿಡ್ಕೊಳ್ತಿದ್ರು ಈ ಇವನು ಕುಡಿಯವ. ಮೊದಲೆಲ್ಲ ಈ ಕೆಮ್ಮು ನೆಗಡಿ ಶೀತಕ್ಕೆಲ್ಲ ಹಂಗೆ ಅದನ್ನು ಕೊಡ್ತಾ ಇದ್ರ. ಇಲ್ಲಿ ಚಿನ್ನಪ್ಪ ಅಂತ ಒಬ್ಬ ಫಾರ್ಮಸಿಸ್ಟ್ ಇದ್ರು. ನಾನು ಬಂದೆ ರಿಪೋರ್ಟ್ ಮಾಡ್ಕೊಳ್ಳೋಣ ಅಂತ. ಸೊ ಬಂದ ತಕ್ಷಣ ಏನಪ್ಪ ಏನಾಗಿದೆ ನಿಮಗೆ, ಮಿಕ್ಸರ್ ಕುಡಿತೀಯ ಅಂದ್ರು. ನಾನೇ ಮಿಕ್ಸಿ ಆಗಿದ್ದೀನಿ ಸ್ವಾಮಿ, ಮಿಕ್ಸರ್ ಆಗಿ ಕುಡಿಯೋಣ, ನಾನೇ ಮಿಕ್ಸರ್ ಆಗಿ ಹೋಗ್ಬಿಟ್ಟಿದ್ದೀನಿ ಈಗೀಗ ಅಂತ ಹೇಳಿ. ಹೌದಾ, ಏನ್ ತೊಂದರೆ ಇಲ್ಲ, ಚೆನ್ನಾಗಿದೆ ಪ್ಲೇಸು, ತುಂಬ ಚೆನ್ನಾಗಿದೆ. ಅದ ಆ ಸಂದರ್ಭದಲ್ಲಿ ಡಾಕ್ಟರ್ ರೇವಣಪ್ಪ ಅಂತ ಒಬ್ಬರು ಮೆಡಿಕಲ್ ಆಫೀಸರ್ ಇದ್ರು. ಅವ್ರ ಹತ್ರ ಕರ್ಕೊಂಡು ಹೋದ್ರು, ಅಲ್ಲಿ ಜಾಯಿನ್ ಮಾಡಿಸಿದ್ರು. ಸೊ ಅಲ್ಲಿಂದ ಈ ಜಗಳೂರು ವೃತ್ತಿ ಸ್ಟಾರ್ಟ್ ಆಯಿತು. ಸೊ ನಾನು ಈ ಊರಿಗೆ ಬಂದಾಗ ಏನು ಮದುವೆ ಆಗಿರಲಿಲ್ಲ. 1990 28.
ಭಾಳ ಸೈಲೆಂಟು, ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಬಂದು ಯಾವಾಗ ಕೆಲಸ ಮಾಡೋಗಿದ್ದಾರೆ ಅಂತೇಳಿ. ಅವರು ನಮ್ಮ ಚೇಂಬರ್ಗೆ ಬಂದು ರಜೆ ಕೇಳಕ್ಕೆ ಬಂದಾಗ ಅಷ್ಟೇ ಗೊತ್ತಾಗ್ತಿತ್ತು. ಅವ್ರು ಹೇಳೋರು, ಸರ್ ನೀವು ಕೆಲಸ ಮಾಡ್ಕೊಂಡು ಅಡ್ಮಿನಿಸ್ಟ್ರೇಷನ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಸರ್ ಅಂತೇಳಿ. ಅಷ್ಟು ಮಾತಾಡೋಕ್ಕಾಗೋದಷ್ಟೇ. ನಾನು ಬ್ಯುಸಿ ಇರ್ತಿದ್ದೆ. ಸರು ಭಾಳ ಹಸನ್ಮುಖಿ. ಅವರು ಮುಂದಿನ ಲೈಫು ಚೆನ್ನಾಗಿರಲಿ ಅಂತೇಳಿಬಿಟ್ಟು ಆಶಿಸ್ತೀನಿ ನಾನು. ಅಷ್ಟೇ.